ಸರ್ಕಾರ ಮತ್ತು ಪೊಲೀಸ್ ದಬ್ಬಾಳಿಕೆಗೆ ಕೋರ್ಟ್ ಮಂಗಳಾರತಿಯನ್ನ ಎತ್ತಿದೆ. ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ದ್ವೇಷ ರಾಜಕೀಯ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಸರ್ಕಾರಕ್ಕೆ ಹೈಕೋರ್ಟ್ ಪಾಠ ಕಲಿಸಿದೆ. ಸಂವಿಧಾನ ಈ ನೆಲದ ಕಾನೂನಿನ ಘನತೆಯನ್ನ ತಿಳಿಸಿಕೊಟ್ಟಿದೆ. ಕಾಂಗ್ರೆಸ್ ವಿರುದ್ಧ BY Vijayendra ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು ಹಲ್ಲೆನೂ ಮಾಡಿದ್ದಲ್ದೇನೆ, ಅವರು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ಇಡೀ 400-500 ಕಿಲೋಮೀಟರ್ ಸುತ್ತರಿಸಿ ಸುಸ್ತು ಮಾಡಿ ಒಂದು ಅದೇ ಹೇಳಿದಲ್ಲ, ಒಬ್ಬ ಉಗ್ರಗಾಮಿ ನಡ್ಸ್ಕೊಂಡಂಗೆ ನಡ್ಸ್ಕೊಂಡಿದ್ದಾರೆ.
ಒಂಥರ ಟೆರರಿಸ್ಟ್ ನಡ್ಕೊಂಡಂಗೆ ನಡ್ಕೊಂಡು,
ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು ಹಲ್ಲೆನೂ ಮಾಡಿದ್ದಲ್ದೇನೆ, ಅವರು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ಇಡೀ 400-500 ಕಿಲೋಮೀಟರ್ ಸುತ್ತರಿಸಿ ಸುಸ್ತು ಮಾಡಿ ಒಂದು ಅದೇ ಹೇಳಿದಲ್ಲ, ಒಬ್ಬ ಉಗ್ರಗಾಮಿ ನಡ್ಸ್ಕೊಂಡಂಗೆ ನಡ್ಸ್ಕೊಂಡಿದ್ದಾರೆ.
ಒಂಥರ ಟೆರರಿಸ್ಟ್ ನಡ್ಕೊಂಡಂಗೆ ನಡ್ಕೊಂಡು,
ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು ಹಲ್ಲೆನೂ ಮಾಡಿದ್ದಲ್ದೇನೆ, ಅವರು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ಇಡೀ 400-500 ಕಿಲೋಮೀಟರ್ ಸುತ್ತರಿಸಿ.
ಒಂಥರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.